ಆ ಕಂಪ್ಲೀಟ್ ಅದು ಮುಂದಕ್ಕೆಲ್ಲ ಅದೆಲ್ಲ ಈಗ ಹೊಸದಾಗಿ ಏನು ನಾವು ಮಾಡಿದೀವಿ ಅದನ್ನೆಲ್ಲ ನಾವು ಡಿವೈಡ್ ಮಾಡ್ತೀವಿ. ಆಮೇಲೆ ಕಂಪ್ಲೀಟ್ ಆ ಏರಿಯಾಗೆ ಆ ಜವಾಬ್ದಾರಿನ ಬಿಟ್ಬಿಡ್ತೀವಿ.
ಅಶ್ವಥ್ ನಾರಾಯಣ ಅವರು ಗ್ರೇಟರ್ ಬೆಂಗಳೂರು ಒಂದು ಇಂಗ್ಲೀಷ್ ಹೆಸರು ಇಟ್ಟಿದ್ದಾರೆ. ಇಂಗ್ಲೀಷ್ ಅಶ್ವಥ್ ನಾರಾಯಣ ಗ್ರೇಟರ್ ಬೆಂಗಳೂರು ಒಂದು ಇಂಗ್ಲೀಷ್ ಹೆಸರು ಇಟ್ಟಿದ್ದಾರೆ. ಗ್ರೇಟರ್ ಅನ್ನೋದು ಯಾಕೆ ಕನ್ನಡದಲ್ಲಿ ಇರ್ಬೋದಿತ್ತಲ್ಲ?
ಸರ್, ಯಾವ್ದು ಗ್ರೇಟರ್ ಅನ್ನೋದು ಇಂಗ್ಲಿಷ್ ಪದ ಇದೆ, ಅದು
ಯಾರು
ಕನ್ನಡದ ಯಾವ್ದು ಪದ
ಕನ್ನಡದಲ್ಲಿ ಹೇಳ್ಬೋದಿತ್ತಲ್ಲ.
ಕನ್ನಡ ಪದ ಇಲ್ವಲ್ಲ ಅನ್ನೋದು.
ಸಿಗ್ಲಿಲ್ವಾ ಅಂತೇಳಿ.
ಅವ್ರನ್ನೇ ಸಲಹೆ ಮಾಡಕ್ ಕೇಳ್ತೀನಿ. Seek his advice.
ಕೆಲ ಕನ್ನಡ ಪರ ಸಂಘಟನೆಗಳು ಕೂಡ ಆಕ್ಷೇಪ ವ್ಯಕ್ತಪಡಿಸಿದೆ ಸರ್, ಗ್ರೇಟರ್ ಅನ್ನುವಂಥದ್ದು.
ಎಲ್ಲಿ ಪಾಪ ಕನ್ನಡನು ನಾವು ಕನ್ನಡದಲ್ಲೆಲ್ಲ ಬರ್ಸಿದ್ದು ನಾವು. ಅದು ಮುಂಬೈಲೂ ಈ ರೀತಿ ಪರಿಸ್ಥಿತಿ ಬಂದಿತ್ತು, ಬೇರೆ ಕಡೆನೂ ಬಂದಿತ್ತು. ನಾವು ಇಡೀ ವಿಶ್ವ ನೋಡ್ತಾ ಇದೆ. ಬೆಂಗಳೂರಲ್ಲಿ ಎರಡು ಲ್ಯಾಂಗ್ವೇಜ್ ಕೂಡ ಬಹಳ ಪ್ರಸಿದ್ಧವಾಗಿದೆ. ಇದು ಹೊರಗಡೆಯವರು ಕೂಡ ಇದ್ರ ಬಗ್ಗೆ ನಾವು ಹೆಚ್ಚಿಗೆ ಗೌರವವನ್ನು ಕೊಡಬೇಕು. ಸೊ ಇದು ನಮ್ಮ ಮಾತೃಭಾಷೆನೂ ನಾವು ಬಿಡುವಂಥ ಪ್ರಶ್ನೆ ಇಲ್ಲ. ಎಲ್ಲ ಆಳ್ತ ಭಾಷೆನೂ ಇರ್ತದೆ. ಬೇಕಾದ್ರೆ ಒಂದು ಒಳ್ಳೆ ಪದ ಕೊಟ್ಟರೆ ಅದಕ್ಕೆ ಬೇಕಾದ್ರೆ ನೋಡೋಣ, ಚಿಂತೆ ಮಾಡೋಣ.
ಸರ್, ನಿನ್ನೆ ಕೂಡ ಈ ಪ್ರಶ್ನೆಗೆ ಉತ್ತರ ಕೊಟ್ಟಿರ್ಲಿಲ್ಲ ನೀವು. ಕೇಳ್ಬಿಟ್ಟು ಹೇಳ್ತೀನಿ ಅಂತ ಹೇಳಿದ್ರಿ. ಅಂದ್ರೆ ಸದಸ್ಯತ್ವವನ್ನ, ಅಂದ್ರೆ ಸಿದ್ದರಾಮಯ್ಯನವರ ಮಗನಿಗೆ ಸದಸ್ಯತ್ವವನ್ನ ನೀಡಿರುವಂತ ವಿಚಾರ.
ನೋಡಿ ಅಮ್ಮ, ಯಾರು ಇಲ್ಲಿ ವೋಟರ್ ಇರ್ತಾರೆ, ಯಾರು ಇಲ್ಲಿ ವೋಟರ್ ಇರ್ತಾರೆ ನನಗೆ ಗೊತ್ತಿಲ್ಲ.
ಅವರು ವೋಟಿಂಗ್ ಇಲ್ಲಿಲ್ಲ ಸರ್, ಹೊರಡೋದು.
ವೋಟರ್ ಇದ್ರೆ ಮಾತ್ರ.
ಬೆಂಗಳೂರು Voters
ಬೆಂಗಳೂರು ಬೇಡ sir.
I don't know where is living. ನನಗೆ
ಸರ್, ಹಾಗಿದ್ರೆ ಬೇರೆಯವರೆಲ್ಲ ಬೇರೆ MLCಗಳೆಲ್ಲ ಇಲ್ಲೇ ವೋಟಿಂಗ್ ಮಾಡ್ಕೊಂತಾರೆ, ಅವಾಗ ಅವ್ರಿಗೂ ಸದಸ್ಯತ್ವ ಕೊಡ್ತೀರಾ ಸರ್?
ನೋಡಪ್ಪ, ಇಲ್ಲಿ ಯಾರು ವಾಸ ಇರ್ತಾರೆ, ವಾಸ ಇದ್ಕೊಂಡು ಓಟ್ ಇರ್ತದೆ. ಯಾರು ಪ್ರತಿನಿಧಿಗಳಾಗಿರ್ತಾರೆ. ಈಗ ನಾನು ಬೆಂಗಳೂರಲ್ಲೇ ವಾಸ ಇದ್ದೀನಿ, ನನ್ನ ಓಟು ದೊಡ್ಡಾಲಹಳ್ಳಿಲಿ ಇದೆ, ನಾನು ಇಲ್ಲಿ ವೋಟರ್ ಅಲ್ಲ. ನಾನು ಯಾವ ಕಾರ್ಪೊರೇಷನ್ಗೂ ಬಂದು ವೋಟ್ ಹಾಕೋದಿಲ್ಲ, ಯಾವ ಮೇಯರ್ಗೂ ಬಂದು ನಾನು ಅಶ್ವತ್ಥಾನ ಕ್ಷೇತ್ರದಲ್ಲೇ ನಾನು ವಾಸ ಮಾಡಿದ್ರು ಕೂಡ ನಾನು ಆ ಕಾರ್ಪೊರೇಷನ್ ಬಂದು ವೋಟ್ ಹಾಕೋದಿಲ್ಲ. ಅದು ನನಗೆ ಹಕ್ಕಿಲ್ಲ. ನನಗೆ ಹಕ್ಕು ಏನಿದ್ರು ಇದ್ರೆ ಕನಕಪುರದಲ್ಲಿ ನನ್ನ ವೋಟರ್ ಇದ್ರು ಕೂಡ ಬೇರೆ ಪ್ರತಿನಿಧಿಗಳು. ಈಗ ನಾವು ಶಿವಣ್ಣ ಆನೇಕಲ್ ಕ್ಷೇತ್ರ ಒಂದು ವಾರ್ಡಿಗೆ ಸೇರ್ತದೆ, ಪ್ರತಿನಿಧಿಸುವಂಥವ್ರಿಗೆ ನಾವು ಒಂದು ಅವಕಾಶ ಮಾಡಿಕೊಡ್ಬೇಕಾಗ್ತದೆ. ಸೊ ಕೆಲವರು ಇಲ್ಲಿ ನಾಮಿನೇಟೆಡ್ ಮೆಂಬರ್ಶಿಪ್, ನಾನು ರಾಜ್ಯಸಭಾ ಮೆಂಬರ್ ನಮ್ಮ ಸುಧಾಮೂರ್ತಿಯವರು, ಅವರು ಇಲ್ಲಿ ವೋಟರ್ ಇದ್ದಾರೆ, ಅವರು ನಾವು ಪ್ರೊವೈಡ್ ಮಾಡಲೇಬೇಕಾಗ್ತದೆ. ಅದಕ್ಕೆ ನಾವು ಸ್ಮಾಲ್ ಏನಾದ್ರು ರೆಕ್ಟಿಫಿಕೇ ಇದು ಅಮೆಂಡ್ಮೆಂಟ್ ತರಕ್ಕೂ ಕೂಡ ನಾವು ಸಿದ್ಧ. ಯಾಕೆಂದ್ರೆ ಅವ್ರಿಗೆಲ್ಲ ನಾವು ಇಲ್ಲಿ ವೋಟರ್ ಇರೋದ್ರಿಂದ ಅವ್ರಿಗೂ ಕೂಡ ನಾವು ಇಲ್ಲಿ ಅವಕಾಶವನ್ನು ನಾವು ಕೊಡಬೇಕು. ಯಾರು ವೋಟರ್ ಇಟ್ಕೊಳ್ತಾರೆ ಅವ್ರಿಗೂ ನಾವು ಕೊಡಬೇಕು. 75 ಇದೆ, 80 ನಾವೇನು ಅವ್ರ ಓಟು ಅವ್ರ ಊರಲ್ಲಿ ಇಟ್ಕೊಂಡ್ರೆ ನಮ್ದೇನು ಅಭ್ಯಂತರ ಏನಿಲ್ಲ. ಮೊದಲಿಂದ ಕೂಡ ಅವ್ರ ಓಟು ಅವ್ರ ಮನೇಲಿ ಇಟ್ಕೊಂಡಿದ್ದಾರೆ.
ಜಾಸ್ತಿ ಮಾಡ್ತೀರಾ ಸರ್ ಹಂಗಾರೆ? ಕಮಿಟಿ ಮೆಂಬರ್ಸ್ ಸಂಖ್ಯೆ ಜಾಸ್ತಿ ಆಗುತ್ತೆ ಸರ್ ಹಂಗಾರೆ 75ರಿಂದ?
ಯಾವುದು GB ಯಾರಲ್ಲಿ ಜನಸಂಖ್ಯೆ ಇರ್ತಾರೆ.
ಈಗ.